ಎಷ್ಟು ಒಯ್ದು ಎಮ್ಮಿಗೆ ಹಾಕನ್ರಿ. ಎಮ್ಮೆ ತಿಂತಾರೆ, ಮತ್ತು ಅರ್ನಿಂಗ್ ಚಲದ್ರ ವೇಸ್ಟ್ ಆದ್ರ ಅದಕ್ಕಾಗಿ. ಮಳೆ ಏನು ಬರ್ತದ ಏನು ಬರಲ್ಲ ಅದು ಗೊತ್ತಿಲ್ಲ ರೀ, ಆದ್ರೆ ಮಾಡೋದು ಆಗ್ಯದ. ಇಲ್ಲಿ ನೋಡ್ರಿ ಮಳೆ ಹೊಂಟತ ನೋಡ್ರಿ, ಮಧ್ಯಾಹ್ನ ಶುರು ಆಯ್ತು ನೋಡ್ರಿ ಮಳೆ. ನಾ ಬರ್ತದೆಲ್ಲ ಅಂತ ಅನ್ಕೊಂಡಿದ್ರಿ, ಬರ್ತದಲ್ಲ ಸ್ವಲ್ಪ ಪನಿ ಬತ್ರಿ. ನಿಂತು ನೋಡ್ಲತ್ತಾರ ಎಮ್ಮಿ, ಮೇವು ಹಾಕ್ತಾನೆ ಇಲ್ಲ ತಲತ್ತಾರ ಎಮ್ಮಿ. ನೋಡ್ರಿ ಫ್ರೆಂಡ್ಸ, ನಿನ್ನಿಂದ ಬ್ಲಾಗ್ ಈಗ ಇವತ್ತು ಕಂಟಿನ್ಯೂ ಮಾಡ್ಲತ್ತೀವಿ ರೀ. ಯಾಕಂದ್ರೆ ನಿನ್ನೆ ಅಷ್ಟು ಬಿಡೋದು ಆಗಲಿಲ್ಲ ರೀ. ಅದಕ್ಕೆ ಇದು ನೋಡ್ರಿ ಹುಲ್ಲು ತೆಗ್ದಿದ್ದು, ಇದು ಕಸ ತೆಗ್ದಿದ್ದು, ಹುಲ್ಲು ತರಕ್ಕೆ ಬಂದೇನು ರೀ. ಇಷ್ಟೆಲ್ಲ ತೆಗ್ದಾರ ರೀ. ಹುಲ್ಲು ಕರ್ಕೆದ ಸ್ವಲ್ಪ ಕರ್ಕೆ ತೊಗೊಂಡು ಹೋಗ್ಬೇಕು ರೀ, ಎಮ್ಮಿಗೆ ಹಾಕಬೇಕು. ಇದು ತಂದೇನು ರೀ ಚೀಲ. ಇಷ್ಟು ತೆಗ್ದಾರ ನೋಡ್ರಿ ಒಟ್ಟು ನಮ್ಮ ಮಕ್ಕಳು. ಇನ್ನು ಈ ಕಡೆ ಪೂರ ತೆಗೆಯೋದು. ಇಲ್ಲಿ ನೋಡ್ರಿ ಎಷ್ಟು ಒಯ್ದು ಎಮ್ಮಿಗೆ ಹಾಕನ್ರಿ. ಎಮ್ಮೆ ತಿಂತಾರೆ, ಮತ್ತು ಅರ್ನಿಂಗ್ ಚಲದ್ರ ವೇಸ್ಟ್ ಆದ್ರ ಅದಕ್ಕಾಗಿ. ಎಮ್ಮೀರು ಹಾಕ್ರಿ, ಎಮ್ಮೀರು ತಿತ್ತದ್ರಿ. ವೇಸ್ಟ್ ಮಾಡೋದಿಲ್ಲ ರೀ, ಯಾಕೆ ದನಗಳು ಹಾಕಿ ಅವಕ್ಕೆ ಹೊಟ್ಟೆ ತುಂಬಿಸಿದ್ರೆ ಜರ ಅವು ಹಾಲು ಅದು ಕೊಡ್ತಾವ್ರಿ. ಹಾಗಾಗಿ ಹೊಂಟೀನಿ ರೀ. ಇನ್ನು ಅದರೇ ಅದು ಅರ್ನಿಗೆ ಚೆಲ್ಬೇಕು ರೊಟ್ಟದು. ಇನ್ನು ಅಲ್ಲಿ ಚಲ್ಲದ್ರಿ, ಅರ್ನಿಗೆ ಚೆಲ್ಬೇಕು ರೀ ಈ ಕಡೆ ತಂದಿರಿ. ನಿನ್ನ ಮೊನ್ನೆ ಎಣ್ಣೆ ಹೊಡಿದೇವ್ರಿ, ಒಣಗಲತ್ತದ. ಇಷ್ಟು ಎಲ್ಲ ಉಳಿದಿರು ಒಣಿ ನೋಡ್ರಿ, ಎಷ್ಟು ಮಾಡಾಗ್ಯದ ನೋಡ್ರಿ. ಇದು ಮಧ್ಯಾಹ್ನ ಟೈಮ್ ರೀ, 2 ಗಂಟೆಗೆ ಆಗಿದೆ ನೋಡ್ರಿ ಎಷ್ಟು ಮಾಡ. ಏನು ಬರೀ ಮಳೆ ಏನು ಬರ್ತದ ಏನು ಬರಲ್ಲ ಅದು ಗೊತ್ತಿಲ್ಲ ರೀ, ಆದ್ರೆ ಮಾಡೋದು ಆಗ್ಯದ. ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಇಳ್ದದ, ಅಷ್ಟೇನು ಇಳ್ದಿಲ್ಲ ರೀ. ಅಲ್ಲೇ ಸ್ವಲ್ಪ ಇಳ್ದದ ರೀ. ಈ ಕಡೆ ಬರ್ತದೆ ಏನು ಬರಲ್ಲ ಗೊತ್ತಿಲ್ಲ, ಆದ್ರೆ ಅಷ್ಟು ಮಾಡಿಟ್ಟು ಆಗ್ಯದ ರೀ. ಇಲ್ಲಿ ನೋಡ್ರಿ ಮಳೆ ಹೊಂಟತ ನೋಡ್ರಿ, ಮಧ್ಯಾಹ್ನ ಶುರು ಆಯ್ತು ನೋಡ್ರಿ ಮಳೆ. ನಾ ಬರ್ತದೆಲ್ಲ ಅಂತ ಅನ್ಕೊಂಡಿದ್ರಿ, ಬರ್ತದಲ್ಲ ಸ್ವಲ್ಪ ಪನಿ ಬತ್ರಿ. ಅಷ್ಟೇನು ಇಲ್ಲ ಇದು ಇಲ್ರಿ ಮಳೆ, ಸಣ್ಣದ್ರ ಮಳೆ ಜರ, ಅಷ್ಟೇನು ಬಕ್ಕುಳಿಲ್ಲ. ಇದು ಮಧ್ಯಾಹ್ನ ಕೊಂಡ ನೋಡ್ರಿ 2 ಗಂಟೆಗೆ ರೀ. ಈಗ ಮಳೆ ಮತ್ತೊಂದು ಸ್ವಲ್ಪ ಜೋರಾಯ್ತು ನೋಡ್ರಿ ಸದ್ದ. ಇಲ್ಲಿ ನೋಡ್ರಿ ರಚ್ಚು ಎದ್ದಾಳ್ರಿ, ಹಾಗಾಗಿ ಮಧ್ಯಾಹ್ನಕ್ಕೆ ಮನ್ಕೊಂಡಿಳ್ರಿ.
ಎದ್ದು ಈಗ ಪುಟ್ಟ ಮೋದಿ ಸಣ್ಣ ಮಾಡ್ಕೊಂಡಿಕೆ. ಹಲೋ ಮಮ್ಮಿ ಇರಳ ಅಲ್ಲಿ ಕಸಕ್ಕೆ ಹೋಗ್ಯಾಳ, ಕಸಕ್ಕೆ ಹೋಗ್ಯಾಳ್ರಿ ಅಲ್ಲಿ ಇಲ್ಲೇ ಹೊಲ್ದಾಗ್ಯಾರ ಕರ್ಜೋಳ ಕಸಕ್ಕಲ್ರಿ, ಅದಕ್ಕೆ ಹೋಗ್ಯಾಳ್ರಿ. ಮತ್ತೆ ಜರ ಎಮ್ಮಿಗೆ ಮೇವು ಹಾಕ್ಬೇಕು ರೀ. ಇಲ್ಲಿ ನೋಡ್ರಿ ಹೆಂಗೆ ನಿಂತು ನೋಡ್ಲತ್ತವ್ರಿ ಎಮ್ಮಿ. ಮೇವು ಹಾಕ್ತಾನೆ ಇಲ್ಲ ತಲತ್ತಾರೆ ಎಮ್ಮಿ. ಹಾಕ್ತೀನಿ ನಾನು ಜರ ಎಮ್ಮಿಗೆ ಮೇವು ಹಾಕಿ ಜರ ಹುಲ್ಲು ಕೈಕೊಂಬರ್ಬೇಕು ಹೋಗಿ ಅಲ್ಲಿ ಕಬ್ಬನಂದ್ರಿ. ನೋಡ್ರಿ ಎಮ್ಮಿ ನೋಡ್ಲದ್ರ ಏನು ಹಾಕ್ತಾನೋ ಹಾಕಲ್ಲ ಅಂದ್ಕೇರಿ. ಜರ ಮೇವು ಹಾಕಿ ನಾನು ಹುಲ್ಲು ಕೈಕೊಂಡು ಬರ್ಬೇಕು ರೀ. ಅಲ್ಲಿ ನೋಡ್ರಿ ಜರ ಸ್ವಲ್ಪ ಸ್ವಲ್ಪ ಹಾಕಿದೆ ಅಂತ ಇತ್ತವ್ರಿ. ಮತ್ತೊಂದು ಜರ ಹಾಕಿದೆ ಅಂದ್ರೆ ನಡೀತದೆ ರೀ. ತಿತ್ತಂದ್ರೆ ಮಮ್ಮಿ ಜರ ಕುಂದ್ರತ್ತ ಮತ್ತೆ ಹೇಳ್ತದೆ ಮತ್ತೆ ತಿರ್ತದೆ ರೀ. ಸರ್ ತಿರ್ಲತ್ತ ನೋಡ್ರಿ. ಈಗ ಅದೊಂದು ಕರ ಎತ್ತ ಕರಿಗೊಂದು ಹಾಕ್ಬೇಕು ಸ್ವಲ್ಪ. ನೋಡ್ರಿ ಹುಲ್ಲು ಕೊಯ್ಲಿತ್ತೀನಿ ನೋಡ್ರಿ. ಕರ್ಕಿ ಅದ ಸ್ವಲ್ಪ ಎಮ್ಗಳಿಗೆ ಅನ್ಕೆ ಮಾಡ್ಲತ್ತೀನಿ ರೀ ಕೆಲಸ ರೀ. ಅದಿಟ್ಟು ಕೊಯ್ಕೊಂಡು ಹೋಗ್ಬೇಕು. ಏನೋ ಅದು ಮೊಬೈಲ ತೆಳಗಿಟ್ಟೀನಿ ರೀ, ಮತ್ತು ಹಿಡ್ಲಿಕ್ಕೆ ಯಾರಿಲ್ಲ ರೀ, ಮತ್ತು ಜಾಗ ಬಿ ಇಲ್ಲಲ್ಲ, ಹಾಗಾಗಿ ತೆಳಗೆ ಇಟ್ಟೀನಿ ರೀ. ಒತ್ತಡ ಸೈಡಿಗೆ ಇಟ್ಟಿದ ಅಂದ್ರೆ ಭೀ ಕಷ್ಟಪಟ್ಟು ಮಾಡೀನಿ ರೀ ವಿಡಿಯೋದು. ಆಮ್ಯಾಗ ರಿಟರ್ನ್ ಇದು ಆಗಲ್ಲ ಅಂತ ಏನು ಮಾಡ್ದೆ, ದೂರ ಇಟ್ಟು ಒಂದು ಅದಕ್ಕೊಂದು ಇದು ಇಟ್ರಿ, ಕಟ್ಟಿಗೆ ಇಟ್ಟು ರೇಕ್ನಾಗ ಸೇರಿಸಿ ದೂರ ಮಾಡ್ಲತ್ತೀನಿ ನೋಡಿರಿ ಫ್ರೆಂಡ್ಸ. ಅದೆಲ್ಲ ಇಡ್ಬೇಕಂತ ಮಾಡಿದ್ರೆ ನಾ ಅಲ್ಲೇ ಅದು ಚಂದ ಕಾಣಾರ ಬಿಟ್ಟಾಕ ಮಟ್ಟ ಕಾಣ್ಲತ್ತನ ಏನು ಮಾಡ್ದೆ ಹಿಂದೇಳಿ ಮತ್ತು ಚಂದಾಗಿ ಇದು ಮಾಡಿ ದೂರ ಇಟ್ಕೆ ಮಾಡ್ಲತ್ತೀನಿ ನೋಡ್ರಿ. ಕರ್ಕಿ ಒಂದು ಬಕ್ಕುಳಾಗ್ಯದ ರೀ. ಕರ್ಕಿ ನಿಮ್ಮ ಕಡೆ ಏನತ್ತಾರ ಗೊತ್ತಿಲ್ಲ, ನಮ್ಮ ಕಡೆ ಕರ್ಕಿ ಬತ್ತಾರೆ, ಹುಲ್ಲು ಎತ್ತಾರೆ ಅದಕ್ಕೆ. ಅದು ಅಷ್ಟು ನೀನು ಸ್ವಲ್ಪ ಕೊಯ್ದೆ ಅಲ್ರಿ ನಾನು, ಇವತ್ತು ಕೊಯ್ಲಿತ್ತೀನಿ ರೀ. ಅದಿಟ್ಟು ಮಾಲಕರು ಕೊಯ್ ಅಂದ್ರಿ, ಕೊಯ್ಯಕ್ಕೆ ಎಮ್ಮಿಗೆ ತಂದು ಹಾಕಂದ್ರು. ಅದಕ್ಕೆ ನಾನು ಎಮ್ಮಿಗೆ ತಂದು ಹಾಕ್ಬೇಕಂದ್ಕೆ ಒಟ್ಟು ಕೊಯ್ದ್ರಿ. ಪೂರಾ ಆಗತ್ತಕ್ಕ ಎಷ್ಟದ ಅಟ್ಟು ಕೊಯ್ದ್ರಿ. ಕೊಯ್ಯೋದಾಗನ ಈ ಇದು ಮಾಡ್ಬೇಕಲ್ರಿ, ಇದೇನು ಕಾಣ್ತಲ್ರಿ ಅಷ್ಟು ಇಲ್ಲಿ ನಿನ್ನೆ ಕೊಯ್ದಿದ್ದಾರೆ ಒಟ್ಟು ಇದು. ಇವತ್ತು ಮತ್ತು ಆ ಕಡೆ ದಂಡಿ ಇದಾರೆ, ಆ ಕಡೆ ದಂಡಿ ಇದೆ ರೀ. ಅದು ದಂಡಿದು ಪೂರಾ ಕೊಯ್ಲಿತ್ತು ನೋಡಿರಿ. ಪೂರಾ ಕೊಯ್ಕೊಂಡು ಏನು ಮಾಡ್ದೆ, ನಮ್ಮ ರಚ್ಚ ಎಮ್ಮಿಗೆಲ್ಲ ಮೇವು ಹಾಕಿದೆ ಎಲ್ಲ ಮಾಡಿದ್ರೆ ನಾನು. ನಮ್ಮ ಶಾದವ್ರಿ ಬಾಯಿ ಹೆಂಗೆ ತೆರ್ಲಿದೆ ಅಳತಾಳ್ರಿ ಬುಡಕ್ಕೆ ಕಂಟೀರು ರೀ. ನಿಮ್ಮ ಕಡೆ ಇರುವಿಗೆ ಏನತ್ತಾರ ಗೊತ್ತಿಲ್ಲ, ನಮ್ಮ ಕಡೆ ಕಂಟೀರು ಅಂತ ಇರ್ತಾರೆ ಅಂತೇವ್ರು ನಾವು. ಆ ಕಂಟೀರುವ ಕಡಿತಾವಲ್ರಿ ತಳಗಿದ್ದು, ಅದಕ್ಕೆ ಅಳ್ಳುತ್ತೇಳ್ರಿ. ಮೇವು ಹಾಕಿದ ಎಮ್ಮಿಗೆ ಎರಡಕ್ಕೆ ಹಾಕೇನ್ರಿ, ತಿಲ್ಲತ್ತವ್ರಿ. ಅದೆಲ್ಲ ಹಚ್ಚಗದ್ರಿ ಹುಲ್ಲು. ಇಂಥವೆಲ್ಲ ಹುಲ್ಲು ಮಾಡಿದ್ರೆ ತಿತ್ತವ್ರಿ ಎಮ್ಮೆಗಳು. ಶಾದವ್ ಅಳ್ತಾಳತ್ತಾಳ ಇಳಿಸಲಿ ಅಂತ ತಳಗ. ರಚ್ಚ ಅಂದ್ರೆ ರಂಸಲತ್ತಾಳ್ರಿ ಆಕಿ ಶಾದವಾಗ ನಿಂದ್ರ ನಿಂದ್ರ ಅಳತಾಳ್ರಿ. ಆಮ್ಯಾಗ ಇದು ಟಿಕ್ಲಿ ಹಚ್ಕೊಳ್ತೇಳ್ರಿ ಲಕ್ಷ್ಮಿ. ಹಚ್ಕೊಂಡು ಏನ್ರಿ ಸಿಗ್ತಾವೆ ತಿನ್ಲಕ್ಕಂತ ಹುಡುಕ್ಯಾಡತ್ತಾಳ. ಆಟ್ರನಾಗ ಸೀತಾಫಲ ಸಿಕ್ತ್ರಿ. ಅಲ್ಲಿ ಮನ್ಯಾಗ ಇಟ್ಟಳ್ರಿ ತೆಗದು, ಅದೊಂದು ಬಿದ್ದಿತ್ರಿ ತಳಗ, ಇಲ್ಲೇ ಮನೆ ಬಲ್ಲಿ ಸೀತಾಫಲ ಆಗ್ಯವು. ಅದು ತೊಗೊಂಡು ಅದು ಇಟ್ಟಳು. ಅದು ಅಲ್ಲೇ ಅಲ್ಲೇ ಹಣ್ಣಾಗೈತ್ರಿ, ಅದು ತಂದಿಟ್ಟಳು. ಅದಕ್ಕೆ ತಿರ್ಲತ್ತೇಳ್ರಿ. ಚುಕ್ಕೊಳಿಗಿಟ್ಟು ಕೊಟ್ಟು ತಿರ್ಲತ್ತೇಳ್ರಿ. ಯಾಕಂದ್ರೆ ಚುಕ್ಕಳಿ ಬಿಡ್ತಾವಲ್ರಿ, ಅದಕ್ಕಾಗಿ ತೊಗೊಂಡು ಅವಕ್ಕೆ ಕರ್ಕೊಂಡಕ್ಕೆ ತಿರ್ಲತ್ತೇಳ್ರಿ. ಇದಾಗನ ಒಂದು ಥೋಡೆ ರಚ್ಚ ಜರ ಮಜಾ ಮಾಡ್ಲತ್ತೇಳ್ರಿ ಆಕಿನ ಕೂಡ, ಅವ್ರ ಮಮ್ಮಿ ಕೂಡ. ಒಂದು ಒಂದು ಗಮ್ಮತ್ತೆ ಮಾಡಕ್ಕೆ ರಚ್ಚೋದು ಮಜಾ ಮಾಡ್ಕೋತಿ ಆಟ ಆಡ್ಕೋತಿ ಸುಮ್ಮ ಕೂತಿರೋರಿ. ಹ್ಯಾಂಗೆ ಮಾಡ್ಲತ್ತಾರ ನೋಡ್ರಿ ರಚ್ಚೋದು ಹ್ಯಾಂಗೆ ಮಾಡ್ಲತ್ತಾಳ. ಸುಮ್ಮ ನಾನು ಟೈಮ್ ಪಾಸ್ ಮಾಡ್ಕೋತ ಕೂತಿದ್ರಿ. ಅದಕ್ಕೆ ಏನು ಮಾಡಬೇಕು ಏನು ಮಾಡ್ಬೇಕು ಅಂತಂದಳು. ಅಟ್ರನಾಗ ಫೋನ್ ಹಚ್ಚಿದ್ರು ಮಾಲಕರು, ಸ್ವಲ್ಪ ಹೋಗಿ ಸಾಲ ಇದು ಮಾಡತ್ತಂದ್ರೆ ಅವ್ರು ಬೇರೆ ಕಡೆ ನೀರು ಹಾಕಂದರು. ಅದಕ್ಕೆ ನಾ ಏನು ಮಾಡ್ದೆ, ಬರ್ಬೇಕಂತ ಮಾಡ್ದೆ, ಬರ್ಬೇಕಂದು ಮಾಡ್ದೆ. ಆದ್ರೆ ಏನಾಯ್ತು ರೀ, ಇವರು ಒತ್ತಿ ಮಾತು ಹೇಳೋದು, ಅವ್ರ ಮಮ್ಮಿಯವ್ರು ಕೂಡಿ ಒತ್ತಿ ಮಾತು ಹೇಳತನ. ನಾನು ಸುಮ್ಮ ಕೂತ್ರೆ ಅಲ್ಲೇ ಕೇಳ್ಕೊತಿ. ಆಟ್ರನಾಗ ಎಲ್ಲ ಮಾತು ಹೇಳಿ ಮಾಡಿ ಏನು ಮಾಡಿದ್ರು, ಉಗುರು ಕಟ್ ಮಾಡತ್ತಾಳ. ಚಂದ ನೋಡಿ ತೆಗಿಯತ್ತಂದ್ರೆ ನಾನೇ ಯಾಕಂದ್ರೆ ಕಟ್ಟೈತೆ ಅಳತಾಳ ರಚ್ಚ. ಅದಕ್ಕಾಗಿ ಕಟ್ ಮಾಡಿ ಮತ್ತು ಆಮ್ಯಾಗ ಅವು ಎರಡು ತೆಗಿತೀನಿ ತರ್ಲತ್ತಳು. ರಚ್ಚ ನೋಡ್ರಿ ಹ್ಯಾಂಗೆ ಮಾಡ್ಲತ್ತಾಳ. ಇದಾಗನ ಶಾದವ್ ತೆಗಿಬೇಕಂತ ಮಾಡಿಳು, ಹಿಂದಳಿ ತೆಗೆದ್ಬಿಡ್ರಿ ನಾವು. ಹೋಗ್ಬರ್ಲಿ ಹೋಗ್ಬರ್ಲಿ, ಇಲ್ಲೇ ಕುಂದ್ರು ಸುಮ್ಮನೆ, ಆ ಕಡೆ ಹೋಗ್ಬರ್ತೀನಿ, ಆ ಕಡೆ ಹೋಗ್ಬರ್ತಾ. ಹ್ಞೂ ನಾ ಅಲ್ಲೇ ಕುಂದ್ರು, ಅಲ್ಲೇ ಕುಂದ್ರು, ಆ ಕಡೆ ಹೋಗ್ಬರ್ತೀನಿ, ಕಬ್ಬಿನ ಕಡೆ ಹೋಗ್ಬರ್ತೀನಿ, ಕಬ್ಬಿನ ಕಡೆ ಹೋಗ್ಬರ್ತೀನಿ, ಹೋಗಿ ನೋಡಿ ನೋಡಿ. ಏ ತಗೋರದಕ್ಕ ಪೆತ್ ನೋಡಿ ಕಟ್ಕೊಂಡು ಚಪ್ಪಲ್ ನೋಡ್ರಿ ಎಷ್ಟು ದೊಡ್ಡ ನಮ್ಮ ರಚ್ಚೋನು. ಹೋಗೋ ಪಟ್ನ ಹೋಗೋ ನೋಡಿ ನೋಡ್ರಿ ಹೊಂಟಿ ನೋಡ್ರಿ ಕೆಲಸ. ಅಲ್ಲಿ ಸ್ವಲ್ಪ ಇದು ಬದಲಿಸಿ ಬರ್ಬೇಕು ಹೋಗಿ. ಅವು ಮುಂಜಾನೆ ನೀರು ಹೋಗಿ ಇದ್ದು ಅಲ್ರಿ ಕಬ್ಬಿಗೆ, ಅವು ರಿಟರ್ನ್ ಬೇರೆ ಕಡೆಗೆ ಹಾಕಿ ಬರ್ಬೇಕು ರೀ. ಹಾಗಾಗಿ ಸದ್ದು ಹೊಂಟೀನಿ ರೀ. ಇಲ್ಲಿ ನೋಡ್ರಿ ಸೊಕ್ಷಿ ಪಲ್ಯ, ಸೊಕ್ಷಿ ಪಲ್ಯ, ಪಾಲಕ, ಕೊತ್ತಂಬರಿ ಎಲ್ಲ ಹಾಕಿದ್ರು ಭೀ ಆಗ್ಯದ, ಚಲೋ ಆಗ್ಯದ ರೀ. ಈ ಕೊತ್ತಂಬರಿ ನೋಡ್ರಿ ಎಷ್ಟು ಚಂದ ಆಗ್ಯದ.
ಮಾಲಕ್ರು ಹಾಕ್ಯಾರ ರೀ, ಊರಕ್ಕೆ ಹಚ್ಚಾರ, ಊರಿದೇವು ನೋಡ್ರಿ. ನೋಡ್ರಿ ಪಾಲಕ್ ಎಷ್ಟು ಚಂದ ಆಗ್ಯದ ರೀ, ಮಸ್ತ್ ಆಗ್ಯದಲ್ಲ ರೀ. ಒಂದು ಇವು ಒಂದು ಎರಡು ಎರಡು ಮೂರು ಸಾಲ ಇದು ಮಾಡಿದೆವು, ಊರಿದೆವು. ಅಲ್ಲಿ ಮುಲ್ಲಂಗಿ ಅದ ನೋಡ್ರಿ, ಅದಿಟ್ಟು ಇಟ್ಟು ಕೊತ್ತಂಬರಿ ಮತ್ತು ಆಗ ದಂಡಿಗಿಟ್ಟು ಇದು ಅದ ರೀ, ಕೊತ್ತಂಬರಿ ಅದ. ಈ ನಡುವೆ ಇಟ್ಟು ಸೊಕ್ಷೆ ಪಲ್ಯ ಅದ ರೀ. ಹಾಕಿದ್ರೆ ಅಷ್ಟು ಮುಳ್ಳಕ್ಕೆ ಆತನಕ್ಕೆ ಮಾಲಕರು ಹಾಕ್ಸಕ್ಕೆ ಹಚ್ಚಾರ ರೀ. ಎಷ್ಟು ಚಂದಾಗಿ ನೋಡ್ರಿ ಪಾಲಕ್ಕೆ. ಇಷ್ಟು ಮಾರ್ಲಿಕ್ಕೆ ಏನು ಹಚ್ಚಂಗಿಲ್ಲ ರೀ, ಮನೆಗೆ ಆತದ. ಅದಕ್ಕೆ ಅದಿಟ್ಟು ಉಳ್ಳಕ್ಕಿರ್ಲಂಕೆ ಊರ್ಲಕ್ಕೆ ಹಚ್ಚಾರ. ಅದಿಟ್ಟು ಊರಿದೇವ್ರಿ. ಅದೆಲ್ಲ ಒಂದು 15 20 ದಿನ, 20 ದಿನ ಆಯ್ತು ರೀ ಇದಾಗಿ. ಅದೆಲ್ಲ ಮೊನ್ನೆ ಪಲ್ಯ ಅದರದ್ದೇ ಮಾಡಿದೇವಲ್ಲ ರೀ, ಊಟ ಅದರದ್ದೇ ಮಾಡಿದೆವು, ಪಲ್ಯ ಮಾಡ್ಕೊಂಡು ಅದ ಬಂದದ ರೀ. ಸ್ವಲ್ಪ ಇನ್ನೂ ಸ್ವಲ್ಪ ಬರಬೇಕು, ಇನ್ನೂ ಸ್ವಲ್ಪ ಬತ್ತಂದ್ರೆ ಎತ್ತರ ಆಯ್ತಂದ್ರೆ ಅದು ಮಾಡ್ಲಿಕ್ಕೆ ಚಂದ ಬರ್ತದೆ, ಅಡುಗೆ ಚಲೋ ಆಗ್ತದೆ. ಮತ್ತೇನು ರೀ. ಇಲ್ಲಿ ನೋಡ್ರಿ ಅಷ್ಟು ಸಾಲ ಇವು ಉಣ್ಸಿದ್ರಿ ಇದು. ಇದಕ್ಕೊಂದು ನೋಡ್ರಿ, ಇದಕ್ಕೊಂದು ಹಾಕೀನಿ, ಆಮ್ಯಾಗ ಇದಕ್ಕೊಂದು ಹಾಕೀನಿ ರೀ, ಇದಕ್ಕೊಂದು ಹಾಕೀನಿ. ಒಟ್ಟು ಇವು ಮೂರಕ್ಕೆ ಹಾಕೀನಿ ರೀ ಇವಕ್ಕೆ. ಇವು ಪೂರಾ ಮೂರಕ್ಕೆ ಹಾಕೀನಿ. ಈಗ ಮುಂಜಾನೆ 3 4ಕ್ಕೆ, ನಾ 3ಕ್ಕೆ ಅದು ಬರ್ತಾವೆ ರೀ. 3ರಿಂದ ಒಂದು 2 ತಾಸು ಅದು ಹೋತಾವೆ ರೀ, 2-3 ತಾಸು 6 ತನಕ. ನಾ 6ರಿಂದ ಮತ್ತು ಹೊಳ್ಳಿ ಇಲ್ಲಿ ಬರ್ಬೇಕು ರೀ, ಎದ್ದು ಹೇಳೋಣ ಇಲ್ಲಿ ಬಂದು ಮತ್ತೆ ಬದಲಾಯಿಸ್ಬೇಕು ರೀ. ಇವೆಲ್ಲ ಮತ್ತು ಕಟ್ಕೋಬೇಕು ರೀ. ಕಟ್ಕೊಂಡು ರಿಟರ್ನ್ ಮತ್ತು ಅಲ್ಲಿ ಇವೆಲ್ಲ ಮುಚ್ಕೋಬೇಕು ರೀ. ಮುಚ್ಕೊಂಡು ಮುಂದೆ ಹಾಕ್ಬೇಕು ರೀ ನೀರು. ಇದು ಭೀ ಮುಚ್ಕೋಬೇಕು. ಮುಚ್ಕೊಂಡ್ಕೆ ಮತ್ತು ರಿಟರ್ನ್ ಇವು ಹಾಗೆ ಏಕಟ್ ಹಾಕೋತ ಹೋಗೋದು ರೀ ಇವಕ್ಕೆ. ಇವು ಹೊಸ ಹಾಕೋತ ಹೋದೆ ಅಂದ್ರೆ ಮತ್ತೆ ಉಣ್ತಾವ್ರಿ. ಹಾಗೆ ದಿನ ಇವು ನಾಳೆಗೆ ಒಂದಿನ ಉಣ್ತಾವ್ರಿ. ಇನ್ನೂ ಇದು ಇನ್ನೂ ಹೆಚ್ಚು ಕಬ್ಬದಲ್ರಿ ಇದು. ಇದು ಏನದಲ್ಲ ಈ ಕಡೆ ಒಳಗಿಂದ ಅದ ರೀ, ಇನ್ನೂ ಒಂದು ಸ್ವಲ್ಪ ಅದ ಥೋಡೆ. ಏಟ್ ಆಯ್ತಂದ್ರೆ ಈ ತಳಗ ಹಾಕ್ತೇನೆ ರೀ. ಈಗ ತುರುವಿನಿ ಸದ್ಯಕ್ಕೆ, ಮತ್ತು ನಾಳೆಗೆ 3ಕ್ಕೆ ಬರ್ತಾವಲ್ಲ ರೀ, ಮುಂಜಾನೆ ಬಂದಕ್ಕೆ ತುರಿದು ಇಟ್ಟಂದ್ರೆ ಹೋತಾವ್ರಿ ನೀರು ತಾನೇ, 2-3 ತಾಸು ಹೋತಾವ್ರಿ. ಇದೊಂದು ಟೀ ಬಿಚ್ಚಬೇಕು ರೀ ಸದ್ದ. ಟೀ ಬಿಚ್ಚಿಟ್ಟಂದ್ರೆ ಆಯ್ತು ರೀ. ಇದು ಅಲ್ಲಿ ತಗೊಂಡ್ರಿ ಅಲ್ಲಿ ನೀರು ಬರ್ತಾವ್ರಿ. ಇರೋರು ಕೆಂಪಿರೋರು ರೀ ಕಂಡಾಪಟ್ಟು ಕಡಿತಾವ್ರಿ ಬರ್ರಿ ಅವ್ನು ಅಟ್ಟು ಇದಾವ್ರಿ. ನೋಡಿರಿ ಫ್ರೆಂಡ್ಸ, ಎಲ್ಲ ನೀರು ತಿರುವಾಕಿ ನೀರೇನು ಲೈಟ್ ಇಲ್ರಿ ಈಗ. ಅವೆಲ್ಲ ನಾಳೆ ಮುಂಜಾನೆ 3ಕ್ಕೆ ಬರ್ತಾವಲ್ಲ ರೀ. ಹಾಗಾಗಿ ಅವೆಲ್ಲ ಸಾಲಿಗೆ ಹಾಕಿ ನೀರು ಹೋಗ್ಬೇಕು. ನಾನು ಮೆಟ್ಗಿ ಕಡೆ ಹೋಗ್ಬೇಕು. ಸುಮ್ಮನೆ ಹಳ್ಳಿ ಕೂತೀನಿ ರೀ. ಈಗ 4:30, 4:30 5 ಆಲತ್ತ ಟೈಮ್ ರೀ. ನಾನು ಹೋಗ್ತಾರೆ ಸದ್ಯ. ಇಲ್ಲಿಗೆ ಬ್ಲಾಗ ಎಂಡ್ ಮಾಡ್ತಾಯಿದ್ದೀನಿ ರೀ. ನಿನ್ನಿಂದ ವಿಡಿಯೋ ಈಗಿಂದ ವಿಡಿಯೋ ರೀ, ಎರಡೂ ಸೇಮ್ ಇದ್ದಿರ್ತಾವೆ ರೀ. ಸೇಮ್ ಅಂದ್ರೆ ಕಂಟಿನ್ಯೂ ರೀ. ಅದಕ್ಕೆ ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಮುಂದಿನ ವಿಡಿಯೋಲ್ಲಿ ಸಿಗ್ತೇವೆ ರೀ. ಯಾಕಂದ್ರೆ ನಾ ಇವತ್ತು ಮಾಡೋ ಕಾರಣ ಏನಂದ್ರೆ, ಮೊದಲು ನಾನೇ ಮಾಡ್ತಿದ್ದೆ ಸ್ಟಾರ್ಟಿಂಗ್ ಫಸ್ಟಿನ ಹಿಡಿದು ನೋಡ್ರಿ ನೀವು ವಿಡಿಯೋಗಳು. ಮೊದಲು ನಾನೇ ಮಾಡ್ತಿದ್ದೆ. ಮುಂದೆ ಬರ್ತಾ ಬರ್ತಾ ನನಗೆ ಆ ಕಡೆ ಈ ಕಡೆ ಸ್ವಲ್ಪ ಕೆಲಸ ಇರ್ಬಿಟ್ಟಕ್ಕೆ, ಕೆಲಸ ಇದ್ದ ಸಲಿಂದು ನಾನು ಮಾಡೋದಾಗಲ್ಲ ಬಿಟ್ಟಕ್ಕೆ ಲಕ್ಷ್ಮಿ ಕೈ ಕೊಟ್ಟಿದ್ದೆ ನಾ ಮಾಡ್ಬೇಕು ಮಾಡನ್ಕೆ. ಈಗ ಇಷ್ಟು ದಿನ ಮಾಡ್ತೇಳು, ಈಗ ದಂಧಕ್ಕೆ ಅಲ್ಲಿ ಇಲ್ಲಿ ಹೊಂಟಾಳ್ರಿ. ಅದಕ್ಕೆ ನಾನೇ ಆದಟ್ಟು ಮಾಡ್ತೀನಿ ರೀ, ಮತ್ತು ಆಕಿ ಭೀ ಆದಟ್ಟು ಮಾಡ್ತಾಳೆ. ಅದಕ್ಕೆ ನಂದು ನಾ ಎಷ್ಟು ಮಾಡ್ತೀನಿ ಅಷ್ಟು ನಾನು ಇದು ಮಾಡಿರ್ತೀನಿ ರೀ, ಮತ್ತು ಆಕಿ ಅಷ್ಟು ಮಾಡ್ತಾಳೆ. ಎರಡನೇ ಕೂಡಿಸಿ ಇದು ಮಾಡಿರ್ತೀವಿ ರೀ. ಅದಕ್ಕೆ ಇನ್ನು ಮುಂದೆ ನಂದು ಭೀ ಬರ್ತಾವೆ ರೀ, ಮತ್ತು ಆಕಿನೂ ಬರ್ತಾವೆ. ನಾನು ಮಾತಾಡ್ತೀನಿ, ಆಕಿ ಮಾತಾಡ್ತಾಳೆ ರೀ. ಅಚಾನಕ್ ಆಕಿ ಮಾತಾಡಲಿಲ್ಲ ಅಂದ್ರೆ ನಾ ಮಾತಾಡಿ ಬಿಡ್ತೀನಿ ರೀ ಫ್ರೆಂಡ್ಸ. ಅದಕ್ಕೆ ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ ರೀ. ಮತ್ತು ಮುಂದಿನ ವಿಡಿಯೋ ಸಿಗ್ತೇವೆ ರೀ. ಎಲ್ಲರಿಗೆ ನಮಸ್ಕಾರ ರೀ. ಬಾಯ್ ಬಾಯ್.